ಈ ದಿನ ನಾವು ಸಂರಕ್ಷಣೆ ಪೋರ್ಟಲ್ನಲ್ಲಿ ನಮ್ಮ ಪಾಸ್ವರ್ಡನ್ನು ಯಾವ ರೀತಿ ರೀಸೆಟ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲನೇದಾಗಿ ನೀವು ಸಂರಕ್ಷಣೆ ಪೋರ್ಟಲ್ಗೆ ಸರ್ಚ್ ಮಾಡಿದಾಗ ಈ ವೆಬ್ಸೈಟ್ ನಿಮಗೆ ಕಾಣುತ್ತೆ. ಇಲ್ಲಿ ಮುಂದೆ ಅಂತ ಹೋದರೆ ಇಲ್ಲಿ ನಿಮಗೆ ಲಾಗಿನ್ ಆಪ್ಷನ್ ಇದೆ. ಈ ಲಾಗಿನ್ ಆಪ್ಷನ್ನ ತಗೊಂಡ್ಬಿಟ್ಟು ಇಲ್ಲಿ ನಿಮ್ಮ ಯೂಸರ್ ನೇಮನ್ನು, ಈಗಾಗಲೇ ಇರುವಂಥ ಯೂಸರ್ ನೇಮನ್ನು ಹಾಕಬೇಕಾಗುತ್ತೆ. ಹಾಕಿದ ನಂತರ ಇಲ್ಲಿ ಕೆಳಗಡೆ ಕೊಟ್ಟಿರೋ ಕ್ಯಾಪ್ಚಾ ಕೋಡ್ನ ಎಂಟ್ರಿ ಮಾಡಬೇಕು. ನಂತರ ನೀವು FORGET PASSWORD ಅಂತ ಕ್ಲಿಕ್ ಮಾಡಿದರೆ ನಿಮಗೆ ನಿಮ್ಮ ಯಾವ ನಂಬರ್ ರಿಜಿಸ್ಟರ್ ಇರುತ್ತೋ ಆ ನಂಬರ್ಗೆ ಒಂದು OTP ಹೋಗುತ್ತೆ. ಅದನ್ನು ನೋಡೋಣ. ನಿಮ್ಮ ಯೂಸರ್ IDಯನ್ನು ಹಾಕಿದ ನಂತರ ಈ ರೀತಿ ನಿಮಗೆ ಒಂದು ಸ್ಕ್ರೀನ್ ಬರುತ್ತೆ. ಇಲ್ಲಿ ನಿಮ್ಮ ಜನರೇಟ್ OTP ಅಂತ ಕೊಟ್ಟರೆ ಆ ರಿಜಿಸ್ಟರ್ ನಂಬರ್ಗೆ ಒಂದು OTP ಹೋಗುತ್ತೆ. ಆ OTPನ ಇಲ್ಲಿ ಹಾಕ್ಬಿಟ್ಟು ಕ್ಯಾಪ್ಚಾ ಕೋಡ್ ಎಂಟ್ರಿ ಮಾಡಿ ನೀವು ಸೈನ್ ಇನ್ನ ಮಾಡಬೇಕಾಗುತ್ತೆ. ನೀವು ಸೈನ್ ಇನ್ ಆದ ನಂತರ ಈ ಒಂದು ಸ್ಕ್ರೀನ್ ಬರುತ್ತೆ. ಇಲ್ಲಿ ನಿಮ್ಮ ಪಾಸ್ವರ್ಡನ್ನು, ಹೊಸ ಪಾಸ್ವರ್ಡನ್ನು ಇಲ್ಲಿ ಕ್ರಿಯೇಟ್ ಮಾಡ್ಬೋದು. ಮಾಡಿ ನೀವು ಲಾಗಿನ್ ಆಗ್ಬೋದು. ನೀವು ಪ್ರತಿ ಸಾರಿ ಲಾಗಿನ್ ಆಗಬೇಕಾದ್ರೆ ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡನ್ನು ಎಂಟ್ರಿ ಮಾಡಿ ಈ ಜನರೇಟ್ OTP ಅನ್ನೋ ಆಪ್ಷನ್ನ ಹೊಸದಾಗಿ ಕೊಟ್ಟಿದ್ದಾರೆ. ಪ್ರತಿ ಸಾರಿ ನೀವು ಲಾಗಿನ್ ಆಗಬೇಕಾದ್ರೆ ಈ ಒಂದು OTP ಬರುತ್ತೆ. ಇದಾದ ನಂತರ ನೀವು OTPನ ಹಾಕ್ಬಿಟ್ಟು ಸೈನ್ ಇನ್ ಅನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಆ ನಂತರ ನಿಮ್ಮ ಒಂದು ಸ್ಕ್ರೀನ್ ಬರುತ್ತೆ. ಸೊ ನೀವು ಇಲ್ಲಿ ನಿಮ್ಮ ಒಂದು ಪ್ರಪೋಸಲ್ಸ್ನ ಇಲ್ಲಿ ಎಂಟ್ರಿ ಮಾಡ್ಬೋದು. ಇಷ್ಟು ಯೂಸರ್ ನೇಮ್ ಪಾಸ್ವರ್ಡ್ ಬಗ್ಗೆ ಈ ಒಂದು ವಿಡಿಯೋ ಮಾಡಿರೋದು. ಈ ಎಲ್ಲ ವಿಧಾನಗಳನ್ನು ನೀವು ಆಯ್ಕೆ ಮಾಡಿಕೊಂಡು ಪಾಸ್ವರ್ಡ್ ರೀಸೆಟನ್ನು ಮಾಡ್ಕೋಬೋದಾಗಿದೆ ಸಂರಕ್ಷಣೆ ಪೋರ್ಟಲ್ನಲ್ಲಿ.